Hi hello, welcome back to Shree Arya YouTube channel. ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನೂರೊಂದು ನೆನಪು ಮರೆಯಲಾಗದ ನೆನಪು, ಸದಾಕಾಲ ಉಳಿಯಲಿ ನಮ್ಮ ಆ ಜೀವನದ ನೆನಪು. ನಾನು ಇವತ್ತು ನೆನಪಿನ ಬಗ್ಗೆ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಎಷ್ಟೋ ಮಕ್ಕಳು ತಮ್ಮ ಪೋಷಕರಿಗೆ ಹೇಳ್ತಾರೆ, ಓದಿರುವಂತಹ ವಿಚಾರ ನಮ್ಮ ತಲೆಯಲ್ಲಿ ಉಳಿತಾ ಇಲ್ಲ ಅಂತ ಹೇಳ್ತಾರೆ. ಪೇರೆಂಟ್ಸು ಎಕ್ಸಾಮಲ್ಲಿ ಟೆಸ್ಟಲ್ಲಿ ಯಾಕೆ ಕಡಿಮೆ ಮಾರ್ಕ್ಸ್ ಬಂತು ಅಂತ ಕೇಳಿದ್ರೆ, ನಾವು ಓದ್ತಾ ಇದ್ದೀವಿ ಬಟ್ ಓದಿದ ವಿಚಾರ ನಮ್ಮ ತಲೆಯಲ್ಲಿ ಉಳಿತಾ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಉಳಿತಾ ಇಲ್ಲ, ಈಗ ಎಷ್ಟೋ ಆಗಿದೆ ಯಾಕೆ ಅಂತ ತುಂಬ ತಲೆ ಕೆಡಿಸ್ಕೊಳ್ತಾರೆ. ಸೊ ಏನಪ್ಪ ಆಗಿದೆ ಅಂತ ಹೇಳಿದ್ರೆ, ಓದುವ ಕ್ರಮದಲ್ಲಿ ನಾವು ಬದಲಾವಣೆಯನ್ನು ಮಾಡ್ಕೋಬೇಕಾಗುತ್ತೆ. ಓದ್ತೀವಿ ಅಂತ ಓದ್ತಾನೇ ಇರೋದಲ್ಲ. ಸೊ 1 ಪೇಜು, 2 ಪೇಜು, 3 ಪೇಜು ಅದರಲ್ಲಿ ನಾವೇನೂ ಕಲ್ತಿರಲ್ಲ, ಸುಮ್ಮನೆ ಓದ್ತೀವಿ ಓದ್ತೀವಿ ಓದ್ತಾ ಇರ್ತೀವಿ. ಸೊ ಹಾಗೆಲ್ಲ ಓದಿದ್ರೆ ನೆನಪಿನ ಶಕ್ತಿ ಅನ್ನೋದು ಉಳಿಯೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಕೆಲವೊಂದು ಕ್ರಮಬದ್ಧವಾಗಿ ಓದಬೇಕಾಗುತ್ತೆ. ಅದು ಯಾವಪ್ಪ ಕ್ರಮಗಳು ಅಂತ ಹೇಳಿದ್ರೆ, ಫಸ್ಟ್ ಒನ್ ಬಂದು ಧ್ಯಾನ. ಸೊ ಧ್ಯಾನ ಅನ್ನೋದು ತುಂಬ ಮಹತ್ವನೇ ಪಡೆದಿದೆ. ಸೊ ನಾವೇನೇ ಕೆಲಸ ಮಾಡೋದಕ್ಕೂ ಮುಂಚೆ 10 ನಿಮಿಷ ಅಥವಾ 5 ಮಿನಿಟ್, ನಿಮಗೆ 10 ನಿಮಿಷ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ 5 ನಿಮಿಷನಾದರೂ ಕೂಡ ನಾವು ಧ್ಯಾನವನ್ನು ಮಾಡಬೇಕು. ನಮ್ಮಲ್ಲಿರ್ತಕ್ಕಂತಹ ನೆಗೆಟಿವ್ ಥಾಟ್ಸ್ ಏನಾಗಬೇಕು, ಹೊರ್ಗಡೆ ಹೋಗಬೇಕು. ನಾವು ಮಾಡ್ತಕ್ಕಂತಹ ಕೆಲಸದ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಮನಸ್ಸನ್ನು ನಾವೇನು ಮಾಡಬೇಕು ಅಂತ ಹೇಳಿದರೆ, 5 5 ನಿಮಿಷ ಸೊ ಯಕ್ಕಡೆನೂ ಕೂಡ ನಮ್ಮ ಗಮನವನ್ನು ಕೊಡದೆ 5 ನಿಮಿಷ ನಾವು ಧ್ಯಾನವನ್ನು ಮಾಡಬೇಕಾಗುತ್ತೆ. ಓದೋದಕ್ಕೆ ಮುಂಚೆ 5 ನಿಮಿಷ ಅಥವಾ 10 ನಿಮಿಷ ಏನಪ್ಪ ಮಾಡಬೇಕು ಅಂತ ಹೇಳಿದರೆ ಧ್ಯಾನವನ್ನು ಮಾಡಬೇಕಾಗುತ್ತೆ. ಧ್ಯಾನ ಮಾಡೋದ್ರ ಮೂಲಕನೂ ಕೂಡ ನಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೋಬೋದು ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ಒನ್ ಬಂದು ಏಕಾಗ್ರತೆ. ಏಕಾಗ್ರತೆ ಅನ್ನೋದು ಕೂಡ ನಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ತುಂಬ ಮಹತ್ವನೇ ಪಡೆದಿದೆ. ಏಕಾಗ್ರತೆ ಅಂತ ಹೇಳಿದರೆ ನಾವು ಓದ್ತಕ್ಕಂತಹ ವಿಚಾರದಲ್ಲಿ ಒಂದು ವಿಚಾರವನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅಟ್ ಎ ಟೈಮು ಎರಡು ಕೆಲಸವನ್ನು ನಾವು ಮಾಡಬಾರ್ದು. ಸೊ ಓದ್ತಾ ಇರೋದು ಈ ಕಡೆ ಸಾಂಗನ್ನು ಪ್ಲೇ ಮಾಡ್ಕೊಂಡಿರೋದು. ಸೊ ಇಲ್ಲಿ ಓದೋದು ಕಂಪ್ಲೀಟ್ ಆಗಲ್ಲ, ಆ ಕಡೆ ಸಾಂಗ್ ಕೇಳೋದು ಕಂಪ್ಲೀಟ್ ಆಗಲ್ಲ. ಯಾರಾದರೂ ನೆಕ್ಸ್ಟ್ ಬಂದು ಏನು ಮಾಡ್ತಿದ್ಯಾ ಅಂತ ಹೇಳಿದ್ರೆ ಓದ್ತಾ ಇದ್ದೀನಿ ಅಂತ ಹೇಳ್ತೀವಿ. ಸೊ ಓದ್ತಿರೋದು ಏನು ಕೊಡು ನಾನು ಕೇಳ್ತೀನಿ ಅಂದರೆ ನಮಗೇನು ಹೇಳೋದಕ್ಕೆ ಬರಲ್ಲ. ಹಾಗಾಗಿ ನಾವು ಒಂದೇ ಸಮಯದಲ್ಲಿ ಎರಡು ಕೆಲಸವನ್ನು ಮಾಡಬಾರ್ದು. ನಾವು ಈಗ ಓದ್ತಾ ಇದ್ದರೆ ಓದ್ತಾನೇ ಇರೋದು ಅಥವಾ ಅಲ್ಲಿ ಏನನ್ನ ಏಕಾಗ್ರತೆ ಇಟ್ಟು ನಾವು ಕಲಿಯೋದಿದೆಯಲ್ಲ, 1 ಪೇಜ್ ಆಗಲಿ, 2 ಪೇಜ್ ಆಗಲಿ, 3 ಪೇಜ್ ಆಗಲಿ ಓದೋದು ಇಂಪಾರ್ಟೆಂಟ್ ಅಲ್ಲ. ಎಷ್ಟು ಸಮಯ ಓದಿದ್ವಿ ಅನ್ನೋದಕ್ಕಿಂತ ನಾವು ಆ ಸಮಯದಲ್ಲಿ ಎಷ್ಟು ಕಲ್ತಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಇದೆಯಲ್ಲ, ಅದು ನಮಗೆ ತುಂಬ ನೆನಪಿನಲ್ಲಿ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಒಂದು ಕ್ವಶನನ್ನು ಒಂದು ಗಮನವನ್ನು ನಮ್ಮ ಏಕಾಗ್ರತೆಯಿಂದ ಓದ್ತಾ ಹೋದರೆ ನಾವು ಆ ಒಂದು ಕ್ವಶನನ್ನು 5 ಮಿನಿಟ್ ಆಗಲಿ ಸೊ ಓದೋದನ್ನು ಕರೆಕ್ಟಾಗಿ ಓದಬೇಕು. ಅರ್ಧ ಗಂಟೆ ಓದಿದ್ರೂ ಕೂಡ ನಾವೇನು ಕಲ್ತಿರಲ್ಲ, ಆದರೆ 5 ನಿಮಿಷ ಓದಿ ಅದನ್ನು ನಮ್ಮ ಮನಸ್ಸಿನಲ್ಲಿ ನೆನಪಾಗಿ ಉಳಿಯೋತಕ್ಕಂಥ ಹಾಗೆ ಓದಬೇಕು. ಯಾವುದೇ ಮನುಷ್ಯನಿಗೂ ಕೂಡ ಒಂದು ಅರ್ಧ ಗಂಟೆ ಆಗಲಿ ಒಂದು ಗಂಟೆ ಆಗಲಿ ನಮ್ಮ ಏಕಾಗ್ರತೆಯನ್ನು ಒಂದು ಕಡೆ ಕೊಡೋದಕ್ಕೆ ಸಾಧ್ಯ ಇಲ್ಲ. 25 ನಿಮಿಷ ಮಾತ್ರ ನಮ್ಮ ಏಕಾಗ್ರತೆಯನ್ನು ಒಂದು ವಿಚಾರದ ಮೇಲೆ ಕೊಡೋದಕ್ಕೆ ಆಗುತ್ತೆ. ಹಾಗಾಗಿ 25 ನಿಮಿಷಕ್ಕೊಮ್ಮೆ ನಾವೇನು ಮಾಡಬೇಕು, ಮೈಂಡನ್ನು ಫ್ರೀ ಮಾಡ್ಕೋಬೇಕು. ಸೊ ಹೊರ್ಗಡೆ ಎದ್ದೋಗೋದು ಅಥವಾ ಎಲ್ಲಾದರೂ ಏನಾದರೂ ಒಂದು ಕೆಲಸ ಬೇರೆದೇನಾದರೂ ಮಾಡ್ತಕ್ಕಂಥದ್ದು. ಸೊ ಓದ್ತೀವಿ ಅಂತೇಳಿ 1 ಅವರು, 2 ಅವರು, 3 ಅವರು ಒಂದೇ ವಿಚಾರವನ್ನು ಓದ್ತಾ ಹೋದರೆ ನಿಜವಾಗ್ಲೂ ನಾವು ಓದಿರ್ತಕ್ಕಂಥ ವಿಚಾರ ನೆನಪಿನಲ್ಲಿ ಉಳಿಯೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಾವು ಮಾಡುವ ಕೆಲಸದಲ್ಲಿ ಏಕಾಗ್ರತೆಯನ್ನು ಇಟ್ಕೋಬೇಕಾಗುತ್ತೆ. ಎರಡು ದೋಣಿಗಳ ಮೇಲೆ ಕಾಲನ್ನು ಇಡಬಾರ್ದು ಅಂತ ಹೇಳಿದ್ದಾರೆ ಅಲ್ವಾ. ಸೊ ಹಾಗಾಗಿ ನಾವು ಏನೇ ಮಾಡಲಿ ಒಂದು ಕೆಲಸವನ್ನು ಮಾತ್ರ ಒಂದು ಟೈಮಲ್ಲಿ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಆಸಕ್ತಿ. ನಾವೇನೇ ಕೆಲಸ ಮಾಡಿದ್ರೂ ಕೂಡ ಆಸಕ್ತಿಯಿಂದ ಮಾಡಬೇಕು, ಇಷ್ಟಪಟ್ಟು ಮಾಡಬೇಕು. ನಾವು ಯಾವುದೇ ಕೆಲಸವನ್ನು ಮಾಡಲಿ ಅದು ಇಷ್ಟಪಟ್ಟು ಮಾಡಿದ್ರೆ ನಿಜವಾಗ್ಲೂ ನಮ್ಮ ಮನಸ್ಸಿನಲ್ಲಿ ತುಂಬ ಆಳವಾಗಿ ನೆನಪಾಗಿ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಯಾರೋ ಹೇಳಿದ್ರು ಅಂತ ಓದೋದಲ್ಲ, ಆಯಿತಾ? ನಮಗೆ ಇಷ್ಟಪಟ್ಟು ನಾವು ಆಸಕ್ತಿಯಿಂದ ಕಲೀಲೇಬೇಕು ಅಂತ ಓದಿದ್ರೆ 100% ಅದು ನಮ್ಮ ನೆನಪಿನಲ್ಲಿ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಪೋಷಕರ ಒತ್ತಡದಿಂದ ಓದ್ತಾ ಹೋದರೆ ನಮಗೆ ಏನು ಓದ್ತಿದ್ದೀವಿ ಅನ್ನೋದಕ್ಕೆ ಸಾಧ್ಯ ಆಗಲ್ಲ. ಯಾವಾಗಲೂ ಕೂಡ ನಮ್ಮ ಮೈಂಡನ್ನು ಸ್ವಲ್ಪ ಫ್ರೀ ಮಾಡಿಕೊಂಡು ಓದಬೇಕಾಗುತ್ತೆ. ಓದುವ ವಿಚಾರದಲ್ಲಿ ನಾವು ಫಸ್ಟು ಧ್ಯಾನವನ್ನು ಮಾಡಬೇಕಾಗುತ್ತೆ, ಹಾಗೆ ಏಕಾಗ್ರತೆಯಿಂದ ಓದಬೇಕಾಗುತ್ತೆ. ನೆಕ್ಸ್ಟ್ ಒನ್ನು ಆಸಕ್ತಿಯಿಂದ ಏನೇ ಕೆಲಸ ಮಾಡಬೇಕಾದ್ರೂ ನಾನು ಹೇಳೋದಿಷ್ಟೇ, ಆಸಕ್ತಿಯಿಂದ ಓದಿ, ಬೇರೆಯರ ಒತ್ತಾಯದ ಮೇರೆಗೆ ಓದೋದು ಬೇಡ.
ವಿದ್ಯಾರ್ಥಿಗಳೇ.
ನಾವು ಏನನ್ನ ನಾವು ಓದ್ಬಿಟ್ಟು ನಮ್ಮ ಜೀವನವನ್ನು ಸುಂದರಗೊಳಿಸೋದಕ್ಕಾಗಿ ಓದೋಣ. ಸೊ ಓದುವ ಕೆಲವೇ ವಿಚಾರಗಳನ್ನಾದರೂ ಕೂಡ ನಾವು ಗಮನ ಕೊಟ್ಟು ಓದಿದ್ರೆ 100% ನಾವು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಈ ನೆನಪಿನ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ನಾವು ಜೀವನ ಮಾಡೋದೇ ತುಂಬ ಕಷ್ಟ ಆಗುತ್ತೆ. ಅದರಲ್ಲೂ ವಿದ್ಯಾರ್ಥಿಗಳ ಜೀವನ ಇದೆಯಲ್ಲ, ಇದಕ್ಕೆ ತುಂಬ ನೆನಪಿನ ಶಕ್ತಿ ತುಂಬ ಬೇಕಾಗುತ್ತೆ. ಪ್ರಿಯ ಪೋಷಕರೇ ಆಗಲಿ, ಪ್ರಿಯ ವಿದ್ಯಾರ್ಥಿಗಳೇ ಆಗಲಿ, ನಿಮ್ಮ ನೆನಪಿನ ಶಕ್ತಿ ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ದೀರೋ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ರಿಯ ಪೋಷಕರೇ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಎಲ್ಲರಿಗೂ ನಮಸ್ಕಾರಗಳು. Thank you for the watching. Thank you.